ಹಾಯ್ ಹಾಯ್ ಸುಧಾ, ಏನು ಮಾಡತ್ತಿ? ಚಾ ಕುಡುದಿ? ಓ, ನಮ್ಮ ಟಾಪಿಕ್ ಬ್ರೋ ಬಂದರು. Hi, good evening bro. Tea ಆಯ್ತಾ? ಏನು ಮಾಡತ್ತೀರಿ? ಓಹೋ TVs, hi, welcome my live. Oh special tea ಆಯ್ತಾ ಓರೇ? ಸಾಯಿ ಹಾಯ್ ಅಶಕ್ಕ, ಹಾಯ್ ಸಾಯಿ. ಓಹೋ ಟಿವಿ ಅವರಿಗೆ ಸಪೋರ್ಟ್, thank you ಓರೇ. ಟೀ ಆಯ್ತಾ ಓರೇ? ಓಹೋ ಟಿವಿ ಅವರು super, thank you. Topic in Kannada. Tea ಆಯ್ತಾ ಸಿಸ್ಟರ್? ಆಯಿತು ಬ್ರದರ್, ನಿಮ್ಮದು ಏನು ಮಾಡತ್ತೀರಿ? Voice super sister, thank you Appu brother. ಮತ್ತು ಏನು ಮಾಡತ್ತೀರಿ ನೀವು ಈಗ? ಸಾಯಿನಾಥ್ ಸುವಿ ತೋರಿಸು. ಇದನ್ನ ನಾಳೆ ತೋರಿಸ್ತೀನಿ. ಓ ಟಿವಿ ಅವರು ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು. Thank you ಅವರೇ, ನಿಮಗೂ ಕೂಡ. ಓ ಟೀ ಆಯ್ತಾ? ಆಯಿತು, ನಿಮ್ಮದು ಓರೇ? ಮತ್ತೆ ಏನು ಮಾಡ್ತಾ ಇದ್ದೀರಾ? ಮಳೆ ಬರ್ತಾ ಇದೆ ನಿಮ್ಮ ಊರ ಕಡೆ? ಅಪ್ಪು ಬ್ರದರ್ ಏನು ಮಾಡತ್ತೀರಿ? ಮಳೆ ಹೆಂಗೈತ್ರಿ ನಿಮ್ಮ ಕಡೆ? ಓ ಟಿವಿ ಇವರು ಮಳೆ ಏನಿಲ್ಲ, ಶೂಟಿಂಗ್ ಮಾಡ್ತಿದ್ದೇನೆ. ಹೌದಾ? ಯಾವ ಶೂಟಿಂಗ್ ಮಾಡ್ತಾ ಇದ್ದೀರಾ ಓರೇ? ಏನು ಸೀರಿಯಲ್ದು ಮತ್ತು ಇಲ್ಲ ಫಿಲ್ಮದ್ದು?
ಅಪ್ಪು ಬ್ರೋ ಹೋದ್ರಾ? 8 ಜನ ಇದ್ದೀರಾ, ಲೈಕ್ ಕೊಡಿ ಪ್ಲೀಸ್. ಎರಡೇ ಲೈಕ್ ಬಂದಿದ್ದು. ಎಲ್ಲಾರ್ದು ಟೀ ಆಯ್ತಾ? ಏನು ಮಾಡತ್ತೀರಿ? ಓ ಟಿವಿಯವರು ಮಕ್ಕಳ ಜೊತೆ ಶೂಟಿಂಗ್ ಮಾಡ್ತಾ ಇದ್ದೆ. ಓ ಹೌದಾ? ಓ ಯಾರವಳು ಯಾರವಳು ಮೂವಿನಾ ಏನು ಸೀರಿಯಲ್ ಓರೆ? ಓ 18 ಎಪಿಸೋಡ್ ಇದ್ದವು. ಯಾವ ಯಾವ ಟಿವಿ, ಯಾವ ಚಾನಲಲ್ಲಿ ಓರೆ? ಕನ್ನಡನಾ? ಓ ಟಿವಿಯವರು ವಿಡಿಯೋ ನೋಡಿ ಕಮೆಂಟ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಓಕೆ ಓರೆ. ನಿಮ್ಮ ಕಮೆಂಟ್ ನೋಡಿ ನಾನು ಬಂದೆ. ಓ thank you. Or super support, thank you ಓರೆ. ಯಾವ ಚಾನಲ್ನಲ್ಲಿ ಮಾಡ್ತಾ ಇದ್ದೀರಾ ಸೀರಿಯಲ್ ಓರೆ? ಶೂಟಿಂಗ್ದು ಇರೋದು ಯಾವುದು? ಕಲರ್ಸ್ ಕನ್ನಡನೋ ಏನು ಉದಯನೋ ಯಾವ ಇದರಲ್ಲಿ? ಓರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you ಓರೆ. ಅಪ್ಪು ಬ್ರದರ್ ಹೋದ್ರಾ?